ನಾನು ನಿಮಗೆ ಕೇಳ್ತೀನಿ ಯಾವುದೇ ಸಂಸ್ಥೆ ಸಂಘ ಮತ್ತು ಚಟುವಟಿಕೆ ಯಾವುದೇ ಇದನ್ನು ಈ ದೇಶದಲ್ಲಿ ಸಂವಿಧಾನ ಇದೆಯಲ್ಲ ಸಂವಿಧಾನದ ಅಡಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಲ್ಲ ನೀವು ಕೇಳದಕ್ಕಂಥ ಸಂಸ್ಥೆ ಯಾವ ಕಾಯ್ದೆ ಅಡಿನಲ್ಲಿ ರಿಜಿಸ್ಟರ್ ಆಗಿದೆ ಈ ದೇಶದ ಸಂವಿಧಾನ ಬದ್ಧವಾದಂತ ರಾಷ್ಟ್ರ ಧ್ವಜಕ್ಕೆ ಅವ್ರು ಯಾವ ಮಾನ್ಯತೆಯನ್ನ ಕೊಟ್ಟಿದ್ದಾರೆ ನಾನು ಅವ್ರಿಗೆ ವಿರೋಧವಾಗಿ ಮಾತಾಡ್ತೀನಿ ಈ ರಾಷ್ಟ್ರೀಯ ಭಾವನೆಗಳನ್ನ ರಾಷ್ಟ್ರ ಧ್ವಜಕ್ಕಿನ್ನ ಹೆಚ್ಚು ಧ್ವಜವನ್ನ ಎತ್ತಿ ಹಿಡಿತಾ ಇದ್ರೆ ರಾಷ್ಟ್ರ ಧ್ವಜಕ್ಕೆ ನಾವು ಏನಂತ ಹೇಳ್ಬೇಕು ತಾಯಿ ಗೌರವ ಇರಬೇಕು ಮಾತೃಭಾಷೆ ಗೌರವ ಇರಬೇಕು ನಮ್ಮ ರಾಷ್ಟ್ರ ಪ್ರೇಮ ಎಲ್ಲದಕ್ಕಿಂತ ದೊಡ್ಡದು ಇದ್ಯಾವುದನ್ನು ಬದಿಗೊತ್ತಿ ತಮ್ಮದೇ ಆದಂತ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇರೋ ಅವ್ರಿಗೆ ಮಾಧ್ಯಮದ ಸ್ನೇಹಿತರು ನೀವೇ ಬೆಳಸಿಲಿ ತಪ್ಪಿದ್ರೆ ಅದನ್ನ ತಿದ್ಕೋತೀವಿ ಈಗ ನಾನು ರಾಷ್ಟ್ರ ಪ್ರೇಮ ಬೇಕಾ ಬಾಡುವ ರಾಷ್ಟ್ರ ಧ್ವಜ ಬೇಕಾ ಬಾಡುವ ಚರ್ಚೆ ಆಗ್ಲಿ ನಾವು ನಮ್ಮ ಸಚಿವರು ಇವತ್ತು ಪ್ರಶ್ನೆ ಎತ್ತಿದ್ದಾರೆ ತಪ್ಪೇನಿದೆ ಅದರಲ್ಲಿ ನಾವು ಬ್ರಿಟಿಷರ ಗುಂಡೇಟಿಗೆ ಎದುರಿದೇ ಇರೋಂತ ಜನ ಪ್ರಾಣ ಕೊಟ್ಟವರು ದೇಹ ತ್ಯಾಗ ಮಾಡಿದವರು ಈ ದೇಶಕ್ಕೋಸ್ಕರ ಸರ್ವ ತ್ಯಾಗ ಮಾಡಿದವರು ಅವರು ಗುಲಾಮ್ಗಿರಿನಲ್ಲಿ ಇದ್ದವರು ಬ್ರಿಟಿಷರ ಹತ್ರ ಬಳುವಳಿ ಇಸ್ಕೊಂಡವರು ನಾವ್ ಯಾಕೆ ಮಾತಾಡೋಣ ಸರ್ ನಿಮ್ದೇ ಪಕ್ಷದ ಮಾಜಿ ಸಚಿವರು ನಾನು ಎತ್ತಾಳವ್ರಿಗೆ ವಿಧಾನಸಭೆ ಓಪನ್ ಆಗಿ ಹೇಳ್ತೀನಿ ಯತ್ನಾಳ್ವರಿಗೆ ವಿಧಾನಸಭೆನಲ್ಲೇ ಕರಿತೀನಿ ಛೇಡಿಸ್ತೀನಿ ನಾನು ಒಂದು ಸ್ನೇಹದಲ್ಲೂ ಈ ಮಾಧ್ಯಮದ ಮುಖಾಂತರ ಅಧಿಕೃತವಾಗಿ ಹೇಳ್ತೀನಿ ಅತ್ಯಂತ ಗೌರವಿತವಾಗಿ ಯತ್ನಾಳ್ ಅವರೇ ನಿಮ್ಮ ಭಾಷೆ ಸರಿ ಇರಲಿ ನೀವು ಯತ್ನಾಳಾಗೇ ಇರಬೇಕು ಕಿತ್ನಾಳ್ ಆಗ್ಬಾರ್ದು ನಾನು ನಿಮಗೆ ಕೇಳ್ತೀನಿ ಯಾವುದೇ ಸಂಸ್ಥೆ ಸಂಘ ಮತ್ತು ಚಟುವಟಿಕೆ ಯಾವುದೇ ಇದ್ನು ಈ ದೇಶದಲ್ಲಿ ಸಂವಿಧಾನ ಇದೆಯಲ್ಲ ಸಂವಿಧಾನದ ಅಡಿನಲ್ಲಿ ಎಲ್ಲರೂ ಕಾರ್ಯನಿರ್ವಹಿಸಬೇಕಲ್ಲ ನೀವು ಕೇಳದಕ್ಕಂಥ ಸಂಸ್ಥೆ ಯಾವ ಕಾಯ್ದೆ ಅಡಿಯಲ್ಲಿ ರಿಜಿಸ್ಟರ್ ಆಗಿದೆ ಈ ದೇಶದ ಸಂವಿಧಾನ ಬದ್ಧವಾದಂತ ರಾಷ್ಟ್ರ ಧ್ವಜಕ್ಕೆ ಅವ್ರು ಯಾವ ಮಾನ್ಯತೆಯನ್ನ ಕೊಟ್ಟಿದ್ದಾರೆ ನಾನು ಅವರಿಗೆ ವಿರೋಧವಾಗಿ ಮಾತಾಡ್ತೀನಿ ಈ ರಾಷ್ಟ್ರೀಯ ಭಾವನೆಗಳನ್ನು ರಾಷ್ಟ್ರ ಧ್ವಜಕ್ಕಿನ್ನ ಹೆಚ್ಚು ಪಗಾಧ್ವಜವನ್ನು ಎತ್ತಿ ಹಿಡಿತಾ ಇದ್ದಾರೆ ರಾಷ್ಟ್ರ ಧ್ವಜಕ್ಕೆ ನಾವು ಏನಂತ ಹೇಳಬೇಕು ತಾಯಿ ಗೌರವ ಇರಬೇಕು ಮಾತೃಭಾಷೆ ಗೌರವ ಇರಬೇಕು ನಮ್ಮ ರಾಷ್ಟ್ರ ಪ್ರೇಮ ಎಲ್ಲದಕ್ಕಿಂತ ದೊಡ್ಡದು ಇದ್ಯಾವುದನ್ನು ಬದಿ ಬದಿಗೊತ್ತಿ ತಮ್ಮದೇ ಆದಂತ ಅಜೆಂಡಾ ಇಟ್ಕೊಂಡು ಹೋಗ್ತಾ ಅವ್ರಿಗೆ ಮಾಧ್ಯಮದ ಸ್ನೇಹಿತರು ನೀವೇ ಬೆಳಗ್ಸಲ್ಲಿ ತಪ್ಪಿದ್ರೆ ಅದನ್ನ ತಿದ್ಕೋತೀವಿ ಈಗ ನಾನು ರಾಷ್ಟ್ರ ಪ್ರೇಮ ಬೇಕಾ ಬಾಡುವ ರಾಷ್ಟ್ರ ಧ್ವಜ ಬೇಕಾ ಬಾಡುವ ಚರ್ಚೆ ಆಗ್ಲಿ ನಾವು ನಮ್ಮ ಸಚಿವರು ಪ್ರಶ್ನೆ ಇತ್ತಿದ್ದಾರೆ ತಪ್ಪೇನಿದೆ ಅದರಲ್ಲಿ ನಾವು ಬ್ರಿಟಿಷರ ಗುಂಡೇಟಿಗೆ ಎದುರದೇ ಜನ ಪ್ರಾಣ ಕೊಟ್ಟವರು ದೇಹ ತ್ಯಾಗ ಮಾಡಿದವರು ಈ ಕೋಸ್ಕರ ಸರ್ವ ತ್ಯಾಗ ಮಾಡಿದವರು ಅವರು ಗುಲಾಮ್ ಬ್ರಿಟಿಷರ ಹತ್ರ ಇಸ್ಕೊಂಡವರು ನಾವು ಯಾಕೆ ಮಾತಾಡೋಣ ಓಪನ್ ಆಗಿ ಹೇಳ್ತೀನಿ ಯತ್ನಾಳ್ವರೆಗೆ ವಿಧಾನಸಭೆನಲ್ಲೇ ಕರಿತೀನಿ ಛೇಡಿಸ್ತೀನಿ ನಾನು ಒಂದು ಸ್ನೇಹದಲ್ಲೂ ಛೇಡಿಸ್ತೀನಿ ಈ ಮಾಧ್ಯಮದ ಮುಖಾಂತರ ಅಧಿಕೃತವಾಗಿ ಹೇಳ್ತೀನಿ ಅತ್ಯಂತ ಗೌರವಿತವಾಗಿ ಯತ್ನಾಳ್ ಅವರೇ ನಿಮ್ಮ ಭಾಷೆ ಸರಿ ಇರ್ಲಿ ನೀವು ಯತ್ನಾಳಾಗೇ ಇರಬೇಕು ಕಿತ್ನಾಳ್ ಆಗ್ಬಾರ್ದು